ನೋಡಿ ಫ್ರೆಂಡ್ಸ್, ಜಸ್ಟ್ ಮಿಸ್ ಇವತ್ತು ನನಗೆ. ಇದು ಇದನ್ನು ಹಪ್ರೆ ಹಾವು ಅಂತ ಕರೀತಾರೆ. ಕಾಣ್ಬೋದು ನೋಡಿ, ಇದು ಹತ್ರ ಹೋಗ್ತಾ ಇಲ್ಲ, ಜೀವ ಉಂಟು ಆಲ್ರೆಡಿ. ನೋಡಿ, ಇದು ಇಲ್ಲಿತ್ತು ಈ ಗಿಡಕ್ಕೆ. ನೋಡಿ, ನಾನು ಕಡ್ದಿದ್ದೆ ನೋಡಿ ಇಲ್ಲಿ. ಹಾಂ, ಇಲ್ಲಿ ಹೀಗಿತ್ತು ಹೀಗಿತ್ತು ಹೀಗೆ ಹೀಗೆ ಕಡ್ದು ಎಳೆದೆ, ಆದರೂ ಕೂಡ ಅದು ಬಿಟ್ಟಿಲ್ಲ. ಈಗೆಲ್ಲ ಕೈಕಾಲೆಲ್ಲ ನಡುಗ್ತಾ ಉಂಟು, ಯಪ್ಪ ಅಂತ ಅನಿಸ್ತಾ ಉಂಟು. ನೋಡಿ, ನಿಮ್ಗೆ ಮಾಡಿ ತೋರಿಸ್ತೀನಿ. ಇದು ಕಚ್ಚಿಬಿಟ್ರೆ ಇದನ್ನು ಕೆಂಚಪ್ಪರೆ ಅಂತ ಹೇಳ್ತಾರೆ. ಒಂದು ತಿಂಗಳ ರೆಸ್ಟು, ಮತ್ತೇನಿಲ್ಲ ಅಷ್ಟೇ. ತೋರಿಸ್ತೀನಿ ನೋಡಿ. ಒಂದು ತಿಂಗಳ ನಂಗೆ ಮುಂಚೆ ಒಂದು ಸತಿ ಇದು ಕಚ್ಚಿತ್ತಿದು, ಗೊತ್ತಾಯ್ತಾ? ಇದೇ ಹಾವು ಮುಂಚೆ ಒಂದು ಸತಿ ಕಚ್ಚಿತ್ತು. ನಂಗೆ ಅನುಭವ ಇದೆ, ಅದಕ್ಕಾಗಿ ಅದು ಕಂಡು ಕೂಡಲೇ ನನಗೆ ಮೈಯಲ್ಲಿ ಒಂದು ಸತಿ ಜುಮ್ ಅನಿಸ್ತು ನೋಡಿ. ನೋಡಿ ಇದ್ರ ಬಾಯಿ ನೋಡಿ. ನೋಡಿದ್ರಾ? ಹ್ಞೂ.
ತುಂಬ ಡೇಂಜರ್ ಇದು. ಕಚ್ಚಿಬಿಟ್ರೆ ಒಂದು ತಿಂಗಳಂತೂ ರೆಸ್ಟ್ ತಗೊಳ್ಳೇಬೇಕು. ನನ್ನ ಕೈ ಕಾಲು ಈಗೂ ನಡುಗ್ತಾ ಉಂಟು, ಯಾಕಂದರೆ ಆ ರೀತಿ ಆಗಿತ್ತು ನನ್ನ ಪರಿಸ್ಥಿತಿ. ಇದು ತುದಿ ಕಡ್ದು ಬಿಟ್ಟು ನಾನು ಎಳೆದ್ಬಿಟ್ಟಿದ್ದೆ ನೋಡಿ, ಕಾಣಬಹುದು ಇದೆ. ಹೀಗೆ ಮಾಡಿ ಇನ್ನೂ ಈ ತುದಿ ಉಂಟು ಹಾವು ನೋಡಿ. ಈಗ ಕಡ್ದು ಬಿಟ್ಟು ಹೀಗೆ ಎಳೆದು ಬಿಟ್ಟಿದ್ದೆ ನೋಡಿ, ಹೀಗೆ ಎಳೆದು ಬಿಟ್ಟು ತಗೊಂಡ್ಬಿಟ್ಟಿದ್ದೆ ನಾನು ಹಾವು. ಹೌದಾ, ಕೈಲಿ ಹಿಡ್ಕೊಂಡಿದ್ದೀನಿ, ಎದುರಿಗೆ ಹಾವು ಜೂಲ್ತಾ ಉಂಟು. ಹೆಂಗಾಗಿರ್ಬೇಡಲ್ಲ, ಮಾಡೋಕ್ಕಾಗಲ್ಲ ಯಪ್ಪ, ತುಂಬ ಭಯ ಆಯಿತು. I can't believe this. ಇಲ್ಲ, ಎಲ್ಲ ದೇವರ ಆಟ, ದೇವರಿದ್ದಾನೆ ಅಂತ ಹೇಳ್ಬಿಟ್ಟು ಅಷ್ಟೇ ಅಲ್ವಾ. ಇಲ್ಲದೆ ಹೋಗಿದ್ದರೆ ಕಚ್ಚದೆ ಇರ್ಲಿಕ್ಕೆ ಸಾಧ್ಯನೇ ಇಲ್ಲ ನನ್ನ ಪ್ರಕಾರ. ನೋಡಿ ಫ್ರೆಂಡ್ಸ್, ಸಾಕು, ಬಿಟ್ಬಿಡ್ತೀನಿ, ಪಾಡಿಗೆ ಹೋಗಲಿ. ಯಪ್ಪ, ಇದು ಬೇವರ್ಷಿ ಇದು ನೋಡಿ ಹೆಂಗಿದೆ. Just miss, thank God.